Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ 2023ಗೆ ಸಂಬಂಧಪಟ್ಟಂತೆ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲೈಯನ್ನು ಮಾಡಿದ್ದೀರಾ, ಆದರೆ ಕೆಲವೊಂದು ವಿದ್ಯಾರ್ಥಿಗಳು ತಮ್ಮ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿರ್ತಾರೆ, ಅಂಚೆ ಕಚೇರಿ ಚಲನನ್ನು ಕಳೆದುಕೊಂಡಿರ್ತಾರೆ. ಹೀಗಾಗಿ ಅವರಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಲು ಕಷ್ಟ ಆಗ್ತದೆ. ಅಂಥ ವಿದ್ಯಾರ್ಥಿಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಕರ್ನಾಟಕ ಸೆಟ್ 2023ನಲ್ಲಿ ಎಲ್ಲರೂ ಕೂಡ ಅಪ್ಲೈಯನ್ನು ಮಾಡಿದ್ದೀರಿ. ಇವಾಗ ಬರೋ ಸ್ಯಾಟರ್ಡೆ ಅಂದರೆ 13/1/2024 ಈ ಒಂದು KSET ಎಕ್ಸಾಮಿನೇಷನನ್ನು ನಡೆಸಲಾಗ್ತಾ ಇದೆ. ಅದೇ ರೀತಿ ಫ್ರೆಂಡ್ಸ್, ಈ ಮೊದಲನೇ ಬಾರಿಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEAನಿಂದ ಈ ಒಂದು ಎಕ್ಸಾಮ್ ಆಗ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಸಂಬಂಧಪಟ್ಟಂತೆ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲವನ್ನೂ ಕೂಡ ನಾವು ನಿಮಗೆ ನೀಡಿದ್ದೀವಿ. ಸೊ ನೀವು ಇಲಾಖೆ ವೆಬ್ಸೈಟ್ಗೆ ಹೋದರೂ ಕೂಡ ಎಲ್ಲ ಮಾಹಿತಿ ನಿಮಗೆ ದೊರೀತಾ ಇದೆ. ಸೊ ಇನ್ನು ಈ ಒಂದು ವಿಡಿಯೋದಲ್ಲಿ ನಾವು ಹಲವಾರು ವಿದ್ಯಾರ್ಥಿಗಳು, ಕೆಲವೊಂದು ವಿದ್ಯಾರ್ಥಿಗಳು ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿರ್ತಾರೆ. ಅಂಥ ವಿದ್ಯಾರ್ಥಿಗಳು ಹೇಗೆ ತಮ್ಮ ಅರ್ಜಿ ಸಂಖ್ಯೆಯನ್ನು ಪಡೆಯಬಹುದು ಅಂತ ನಾವು ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ ನಾವು ಮಾಹಿತಿಗೆ ಹೋಗೋದಕ್ಕಿಂತ ಮೊದಲು KSETನಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ Karnataka State Eligibility Test 2023 13/1/2024 ಜನವರಿ 2024ರಂದು ನಡೀತಾ ಇದೆ. ಸೊ 13 ಜನವರಿ 2024. ಸೊ ಈ ಒಂದು KSETಗೆ ಬಂದಾಗ ಇಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪೇಪರ್ಗಳಿರ್ತವೆ. ಸೊ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಪೇಪರ್ 1 ಬಂದುಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರಲ್ಲಿ ನಿಮಗೆ 50 ಪ್ರಶ್ನೆಗಳನ್ನ ನೀಡ್ತಾ ಇದ್ದಾರೆ. ಸೊ ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರಲ್ಲಿ ನಿಮಗೆ 100 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕ ಇರುವುದಿಲ್ಲ. ಅದೇ ರೀತಿ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಇಲ್ಲಿ 2 ಅಂಕಗಳನ್ನು ನಿಗದಿ ಮಾಡಲಾಗಿರುತ್ತೆ. ಸೊ ಒಟ್ಟು ಪೇಪರ್ 1 100 ಅಂಕಗಳಿಗೆ, ಪೇಪರ್ 2 200 ಅಂಕಗಳಿಗೆ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಸೊ ಅದೇ ರೀತಿ ಇಲ್ಲಿ ಪೇಪರ್ 2ಗೆ ಬಂದಾಗ, ಸೊ ನಿಮ್ಮ ಸಬ್ಜೆಕ್ಟ್ ಆಗಿರೋದ್ರಿಂದ ನೀವು ಒಂದು ಮಾಸ್ಟರ್ ಡಿಗ್ರಿಯನ್ನು ಮಾಡಿರೋ ವಿಷಯ ಆಗಿರೋದ್ರಿಂದ ಇದರ ಮೇಲೆ ನಿಮಗೆ ಹೆಚ್ಚಿನ ಒಂದು ಜ್ಞಾನವನ್ನು ಹೊಂದಿರ್ತೀರಿ, ಟಚ್ನಲ್ಲಿರ್ತೀರಿ. ಸೊ ಆದರೆ ಪೇಪರ್ 1ಗೆ ಬಂದಾಗ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಸೊ ಪೇಪರ್ 1ನಲ್ಲಿ ಬರುವ ಯೂನಿಟ್ಗಳಂತಂದರೆ teaching aptitude, research aptitude, reading comprehension, communication, mathematical reasoning, logical reasoning, ಅದೇ ರೀತಿ data interpretation, people development and environment, ಜೊತೆಗೆ information and communication technology, higher education. ಈ ರೀತಿ 10 ಯೂನಿಟ್ಗಳು ಈ ಪೇಪರ್ 1ನಲ್ಲಿವೆ. ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಬರ್ತಾ ಇದ್ದಾವೆ. ಒಟ್ಟು 50 ಪ್ರಶ್ನೆಗಳು ಪೇಪರ್ 1ನಲ್ಲಿ ಬರ್ತಾ ಇವೆ. ಸೊ ನೀವೆಲ್ಲರೂ ಕೂಡ ಇವಾಗ ಓದ್ತಾ ಬಂದಿದ್ದೀರಾ, ಪ್ರಿಪ್ರೇಷನನ್ನು ಮಾಡಿದ್ದೀರಾ. ಆದರೆ ಈ ಒಂದು ಸಮಯದಲ್ಲಿ ಇನ್ನು ಪರೀಕ್ಷೆಗೆ 4-5 ದಿನಗಳು ಮಾತ್ರ ಉಳಿದಿರೋದರಿಂದ ಇಂಥ ಒಂದು ಸಂದರ್ಭದಲ್ಲಿ ನೀವು ಹೆಚ್ಚು ರಿವಿಷನನ್ನು ಮಾಡಬೇಕಾಗಿರುತ್ತೆ. ಆದಷ್ಟು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ರಿವಿಷನ್ ಈಗ ತುಂಬಾ ಅವಶ್ಯಕವಾಗಿರುತ್ತೆ. ಸೊ ಅದೇ ರೀತಿ ಈ ಒಂದು ಕರ್ನಾಟಕ ಸೆಟ್ 2023ಗೆ ಸಂಬಂಧಪಟ್ಟಂತೆ ಶನಿವಾರ ನಡೆಯುವ ಒಂದು ಪರೀಕ್ಷೆಗಾಗಿ ನಾವು ಈ ಒಂದು 2-3 ದಿನದಲ್ಲಿ, ಅಂದರೆ ಗುರುವಾರ ಶುಕ್ರವಾರ ಈ ಎರಡೇ ದಿನದಲ್ಲಿ ನೀವು ತುಂಬ ಅಚ್ಚುಕಟ್ಟಾಗಿ ರಿವಿಷನನ್ನು ಮುಗಿಸುವಂತೆ ಒಂದು ಶಾರ್ಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಇದರಲ್ಲಿ ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಈ 50 ಮಾಕ್ ಟೆಸ್ಟ್ಗಳನ್ನು ನೀವು 2 ದಿನದಲ್ಲಿ ಕೂಡ ಅಟೆಂಡ್ ಆಗಿ ಮುಗಿಸ್ಬೋದು. ಸೊ ಈ 50 ಮಾಕ್ ಟೆಸ್ಟ್ಗಳನ್ನು ನೀವು ಏನಾದರೂ ಅಟೆಂಡ್ ಆದರೆ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಅದೇ ರೀತಿ 10 ಯೂನಿಟ್ಗಳ ಮೇಲೆ ಈ 50 ಪ್ರಶ್ನೆಗಳನ್ನ ರೆಡಿ ಮಾಡಲಾಗಿದೆ. ಯಾವ ರೀತಿ KSET exam ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಲಾಗುತ್ತೆ, ಅದೇ ರೀತಿ ಈ 50 ಮಾಕ್ ಟೆಸ್ಟ್ಗಳನ್ನು ಕೂಡ ನಾವಿಲ್ಲಿ ಪ್ರಿಪೇರ್ ಮಾಡಿದ್ದೀವಿ. ಪ್ರತಿಯೊಂದು ಯೂನಿಟ್, ಪ್ರತಿಯೊಂದು ಟೆಸ್ಟ್ನಲ್ಲಿ ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳಂತೆ 50 ಪ್ರಶ್ನೆಗಳನ್ನು ನಾವಿಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸೊ ಇದರಿಂದ ಯಾವ ಒಂದು ಯೂನಿಟ್ನಲ್ಲಿ ನಿಮ್ಮ preparation ಇನ್ನೂ ಜಾಸ್ತಿ ಆಗಬೇಕಿತ್ತು, ಸೊ ಯಾವ ಒಂದು ಯೂನಿಟ್ಗೆ ನೀವು ಹೆಚ್ಚಿನ ಫೋಕಸನ್ನು ನೀಡಬೇಕಾಗಿತ್ತು ಎಂಬುದು ತಿಳಿತಾ ಇದೆ. ಸೊ ಹೀಗಾಗಿ ಅದೇ ರೀತಿ ನೀವು ಏನೆಲ್ಲ ವಿಷಯವನ್ನು ಓದಿದ್ದೀರಿ, ಎಲ್ಲ ವಿಷಯದ ಒಂದು ಸಂಪೂರ್ಣ ರಿವಿಷನ್ ಈ 50 ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆಗೋದ್ರಿಂದ ಸಾಧ್ಯ ಆಗ್ತಾ ಇದೆ. ಸೊ ಈ ಎಲ್ಲ ಟೆಸ್ಟ್ಗಳನ್ನ ನೀವು 2 ದಿನದಲ್ಲಿ ಅಟೆಂಡ್ ಆಗಿ ಮುಗಿಸ್ಬೋದು. ಒಂದು ವೇಳೆ ಸಾಧ್ಯವಾಗದಿದ್ದರೆ ಫಾಸ್ಟಾಗಿ ಓದ್ತಾ ಹೋಗಲು 50 ಟೆಸ್ಟ್ಗಳ PDFಗಳನ್ನು ಕೂಡ ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಪ್ರತಿಯೊಂದು ಯೂನಿಟ್ನ ಮೇಲೆ ವೆರಿ ಶಾರ್ಟ್ ನೋಟ್ಸ್, ತುಂಬ ಚಿಕ್ಕದಾಗಿರುವ ನೋಟ್ಸನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಈ ನೋಟ್ಸನ್ನು ಕೂಡ ನೀವು ಬಹಳ ಕಡಿಮೆ ಸಮಯದಲ್ಲಿ ಓದಿ ಮುಗಿಸಬಹುದು. ಇದರ ಜೊತೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗುವಾಗ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಓದ್ಕೊಳ್ಳೋದು ತುಂಬಾ ಅವಶ್ಯಕವಾಗಿರುತ್ತೆ. ಸೊ ಅದಕ್ಕಾಗಿ ನಾವೇನು ಮಾಡಿದ್ದೀವಿ, 2013ರಿಂದ 2021ರವರೆಗಿನ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ PDFಗಳನ್ನು with answers and explanation PDFಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಇವನ್ನು ಕೂಡ ನೀವು ಕಡಿಮೆ ಸಮಯದಲ್ಲಿ ಓದಿ ಮುಗಿಸಬಹುದು. ಈ ಎಲ್ಲ ಮಟೀರಿಯಲನ್ನು ನೀವು ಈ 3 ದಿನ ಅವಧಿಯಲ್ಲಿ ಓದಿ ಮುಗಿಸಿದರೆ ನಿಮ್ಮ ಒಂದು ಪೂರ್ತಿ ಒಂದು ರಿವಿಷನ್ ಈ ಒಂದು ಕೋರ್ಸ್ನಿಂದ ಆಗ್ತಾ ಇದೆ. ಅದೇ ರೀತಿ ಈ ಒಂದು ಕೋರ್ಸ್ ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. ಕೇವಲ 1000 ರುಪೀಸ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಸೊ ನೀವು ಏನಾದರೂ ಜಾಯಿನ್ ಆಗಲು ಬಯಸಿದರೆ 8669316919, ಸೊ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಅಥವಾ ಕಾಲ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಅಥವಾ ನೀವು ಈ ಒಂದು ನಂಬರ್ಗೆ ಫೋನ್ಪೇ ಮಾಡಿ ಆ ಸ್ಕ್ರೀನ್ಶಾಟನ್ನು ಈ ಒಂದು ನಂಬರ್ಗೆ ಕಳಿಸಿಕೊಟ್ರೆ ನಿಮಗೆ ಈ 50 ಟೆಸ್ಟ್ಗಳು, ನೋಟ್ಸ್ ಮತ್ತು PYQs PDFಗಳನ್ನು ನಾವು ಇಮಿಡಿಯೇಟಾಗಿ ನಿಮಗೆ ಕಳಿಸಿಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ನಿಂದ ನಿಮಗೆ ಪೇಪರ್ 1 ರಿವಿಷನ್ಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಈ 50 ಟೆಸ್ಟ್ಗಳನ್ನ ಅಟೆಂಡ್ ಆಗಿ ನೀವು ನೇರವಾಗಿ ಎಕ್ಸಾಮನ್ನು ಬರೆದ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಅದೇ ರೀತಿ ಪೇಪರ್ 2ಗಾಗಿಯೂ ಕೂಡ ನಾವು ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ಈ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ. ಇದು ಕೂಡ ವೆರಿ ಶಾರ್ಟ್ ನೋಟ್ಸ್ ಇದೆ. ಆದಷ್ಟು ಕಡಿಮೆ ಸಮಯದಲ್ಲಿ 2-3 ದಿನಗಳ ಅವಧಿಯಲ್ಲಿ ನೀವು ಓದಿ ಮುಗಿಸ್ಬೋದು. ಜೊತೆಗೆ ಪೇಪರ್ 2ನಲ್ಲಿ 2000+ MCQ ಸೆಟ್ಟನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. MCQಗಳನ್ನು ಕೂಡ ನೀವು ಫಾಸ್ಟಾಗಿ ಓದ್ತಾ ಹೋಗ್ಬೋದು. ಸೊ ಇದು ಕೂಡ ನಿಮಗೆ ಕೇವಲ 1000 ರುಪೀಸ್ನಲ್ಲಿ ದೊರೀತಾ ಇದೆ. ಸೊ ಇದಕ್ಕಾಗಿ ನೀವು ಈ 8669316919 ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಅಥವಾ ಕಾಲನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು.
ಸೊ ಅದೇ ರೀತಿ ಫ್ರೆಂಡ್ಸ್, ನೀವು ಹೆಚ್ಚಿನ ಮಾಹಿತಿಗಾಗಿ ಮುಂದೆ ಬರುವ ಕರ್ನಾಟಕ SET, UGC NET, Maharashtra SET, so ಈ ಥರ ಯಾವುದೇ ಎಕ್ಸಾಮಿನೇಷನ್ಗಾಗಿ ಹೆಚ್ಚಿನ ಒಂದು preparation ಲೆವೆಲ್ಗಾಗಿ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಪ್ಲೇಸ್ಟೋರ್ ಈ ಒಂದು ಲೋಗೋವನ್ನು ಫಾಲೋ ಮಾಡೋದ್ರ ಮೂಲಕ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸರ್ಚ್ ಫಾರ್ ಕೋರ್ಸಸ್ನಲ್ಲಿ ನೀವು ಕೋರ್ಸಸನ್ನು ಸರ್ಚ್ ಮಾಡಿದರೆ ನಿಮಗೆ ಬೇಕಾದ ಕೋರ್ಸ್ ಇಲ್ಲಿ ಲಭ್ಯವಾಗ್ತಾ ಇದೆ. ಸೊ ಹಾಗಾದರೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಬರೋಣ. ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ SET 2023ಗೆ ಅಪ್ಲೈ ಮಾಡಿದ್ರಿ, ಏಕೆಂದರೆ ಅಪ್ಲೈ ಮಾಡಿ ತುಂಬ ದಿನಗಳಾದವು, 2-3 ಸಾರಿ ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತಾ ಬಂದಿದೆ. ಸೊ ಹೀಗಾಗಿ ಹಲವಾರು ವಿದ್ಯಾರ್ಥಿಗಳು ತಾವು ಅಪ್ಲೈ ಮಾಡಿರೋ ಅರ್ಜಿಯನ್ನು ಕಳೆದುಕೊಂಡಿರ್ತಾರೆ, ಪೇ ಮಾಡಿರೋ ಚಲನನ್ನು ಕಳೆದುಕೊಂಡಿರ್ತಾರೆ. ಹೀಗಾಗಿ ಯಾರಾದರೂ ವಿದ್ಯಾರ್ಥಿಗಳಿಗೆ ತಾವು ತಮ್ಮ ನೋಂದಣಿ ಸಂಖ್ಯೆಯನ್ನು, ರಿಜಿಸ್ಟರ್ ನಂಬರನ್ನು ಮರೆತು ಹೋಗಿದ್ದರೆ, ಸಿಗದೇ ಇದ್ದರೆ ನೀವು ಯಾವುದೇ ರೀತಿಯ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಮರಳಿ ನಿಮ್ಮ ಅರ್ಜಿ ಸಂಖ್ಯೆಯನ್ನು ಪಡೆದುಕೊಳ್ಳಬಹುದು. ಹೇಗೆ ಅಂತಂತಂದರೆ, ಸೊ kset 2023 ತಮ್ಮ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿರುವ ಅಭ್ಯರ್ಥಿಗಳು ತಮ್ಮ ಆಧಾರ್ ಕಾರ್ಡ್ ಅಥವಾ ಅಂಚೆ ಕಚೇರಿಯ ಚಲನ್ ಪ್ರತಿ, ಮೊಬೈಲ್ ಸಂಖ್ಯೆ ಮತ್ತು ಅವರ SSLC marks ಕಾರ್ಡನ್ನು keakset2023@gmail.comಗೆ ಮೇಲ್ ಮಾಡಬಹುದು ಮತ್ತು ವಿವರಗಳನ್ನು ಪಡೆದ ಮೇಲ್ಗೆ ಅರ್ಜಿ ಸಂಖ್ಯೆಯನ್ನು ಕಳುಹಿಸಲಾಗುತ್ತದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ತಮ್ಮ ಅರ್ಜಿ ಸಂಖ್ಯೆಯನ್ನು KSET register ನಂಬರನ್ನು ಕಳೆದುಕೊಂಡಿದ್ದೀರಾ, ಸೊ ನೀವೆಲ್ಲ ಏನು ಮಾಡಬೇಕು, ಈ ಡಾಕ್ಯುಮೆಂಟ್ಸ್ಗಳನ್ನು ಯಾವುದ್ಯಾವುದು, ಒಂದು ನಿಮ್ಮ ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡ್ಕೊಳ್ಬೇಕು, ಆಧಾರ್ ಕಾರ್ಡ್ನ ಪ್ರತಿ, ಅಂಚೆ ಕಚೇರಿಯ ಚಲನ್ ನಿಮ್ಮ ಹತ್ರ ಇದ್ದರೆ, ಇಲ್ಲ ಅಂತಂದರೆ ಆಧಾರ್ ಕಾರ್ಡ್ ಅಷ್ಟೇ, ಅಂಚೆ ಕಚೇರಿಯ ಚಲನ್ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ ಹಾಗೂ ನಿಮ್ಮ SSLC marks card. So ಇವುಗಳನ್ನು ನೀವು ಏನು ಮಾಡಬೇಕು, ಸ್ಕ್ಯಾನ್ ಮಾಡಿಬಿಟ್ಟು ಒಂದು PDFನ್ನು ಮಾಡಿ ನೀವು keakset2023@gmail.com ಈ ಒಂದು ಮೇಲ್ಗೆ ನೀವು ಮೇಲ್ ಮಾಡಬೇಕು. ಸೊ ಅವ್ರು ನಿಮ್ಗೆ ಏನು ಮಾಡ್ತಾ ಇದ್ದಾರೆ, KEAದವರು ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು, ನಿಮ್ಮ ಒಂದು ಅರ್ಜಿ ಸಂಖ್ಯೆಯನ್ನು ತಿರುಗಿ ನಿಮಗೆ ಅದೇ ಮೇಲ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ತಮ್ಮ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿದ್ದರೆ, ರಿಜಿಸ್ಟರ್ ನಂಬರನ್ನು ಕಳೆದುಕೊಂಡಿದ್ದರೆ ಯಾವುದೇ ರೀತಿಯ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲಿರಲ್ಲ. ನೀವು ಈ ನಂಬರ್ಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಒಂದು PDFನ್ನು ಮಾಡಿ ಕಳಿಸ್ಕೊಟ್ರೆ ಅವ್ರು ನಿಮಗೆ ಮರಳಿ ನಿಮ್ಮ ಅರ್ಜಿ ಸಂಖ್ಯೆಯನ್ನು ಕಳಿಸಿಕೊಡ್ತಾರೆ. ಸೊ ಎಲ್ಲರೂ ಕೂಡ ಯಾರೆಲ್ಲ ಕಳೆದುಕೊಂಡಿದ್ದೀರಾ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸಿದ್ದೀನಿ. ಸೊ ನೀವೇನಾದರೂ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿದ್ದರೆ ಇಮಿಡಿಯೇಟಾಗಿ ಈ ಒಂದು ಕಾರ್ಯವನ್ನು ನೀವು ಮಾಡಲೇಬೇಕು. ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು KSET ಎಕ್ಸಾಮಿನೇಷನ್ಗೆ ಶನಿವಾರ ಅಪೇರ್ ಆಗ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ನಾನು ಆಲ್ the best ಹೇಳ್ತಾ ಇದ್ದೀನಿ. ಅದೇ ರೀತಿ ಹಲವಾರು ವಿದ್ಯಾರ್ಥಿಗಳು paper 1 ಕೋರ್ಸ್ಗಾಗಿ ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೀಮನ್ನು ಕೂಡ ಜಾಯ್ನ್ ಆಗಿದ್ದರು. ಅವರಿಗೂ ಕೂಡ ನಾನು ಎಲ್ರಿಗೂ ಕೂಡ ಆಲ್ the best ಹೇಳೋದನ್ನು ಹೇಳ್ತಾ ಇದ್ದೀನಿ.